ಹಲೋ ವೀಕ್ಷಕರೇ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಶೀಘ್ರದಲ್ಲಿ ಶಿಕ್ಷಕರ ನೇಮಕಾತಿ ಕುರಿತು ಡೇ ಬೈ ಡೇ ನೀವು ಗಮನಿಸ್ತಿರ್ಬೋದು, ಬಹಳಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳು ಬರ್ತಾ ಇವೆ. ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಶಿಕ್ಷಕರ ನೇಮಕಾತಿ ಮೊದಲನೇದಾಗಿ ಆ ಒಂದು ವಿಡಿಯೋನ ವಾಚ್ ಮಾಡಿ ನೀವು.
ನಮ್ಮ ಸರ್ಕಾರ ಅದಕ್ಕೆ ಬಹಳ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದೆ. ಅತಿ ಶೀಘ್ರದಲ್ಲಿ ಎರಡು ವಾರದಲ್ಲಿ ಸುಮಾರು ಐದು ಐದು ಸಾವಿರದ ಐದುನೂರು ಟೀಚರ್ಸ್ ಪೋಸ್ಟ್ ಅನ್ನ ನಾವು ಕ್ವಾಲಿಫೈ ಮಾಡ್ತಾ ಇದ್ದೀವಿ ಕೇವಲ ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳಿಗಾಗಿ. ಈ ಭಾಗದ ಇವತ್ತು ಅನೇಕ ನ- ಬರ್ತಕ್ಕಂತ ಒಂದು ವರ್ಷದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹದಿನೈದು ಸಾವಿರ ಇವತ್ತು ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ.
ವೀಕ್ಷಕರೇ, ಆ ಒಂದು ವಿಡಿಯೋನ ನೀವು ಗಮನಿಸ್ತಿರ್ಬೋದು. ಈಗ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಆಕಾಂಕ್ಷಿಗಳು ಬಹಳಷ್ಟು ಈಗರ್ಲಿ ವೇಟ್ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ G P S T R ಮುಗಿದ ಮೇಲೆ G P S T R ಮುಗಿದ ಮೇಲೆ ಎಚ್ ಎಸ್ ಟಿ ಆರ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಎರಡು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿ ಆಗುತ್ತೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕಾಯ್ತಾ ಇದ್ದರು. ಮತ್ತು ಟೂ ಇಯರ್ಸ್ ಕಂಪ್ಲೀಟ್ ಆಗಿವೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಸೊ ಹಾಗಾಗಿ ಈ ವರ್ಷದ ಅಂತ್ಯದವರೆಗೆ, so I think may be ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ಹೇಳಿರೋ ಪ್ರಕಾರ ಮುಂದಿನ ತಿಂಗಳು ಅಥವಾ ಇದೇ ತಿಂಗಳಿಂದ ಅತಿ ಸಾರಿ ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆ ಏನಿದೆ ಆದಷ್ಟು ಬೇಗನೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಕಾಂಪಿಟೇಷನ್ ಲೆವೆಲ್ ಕೂಡ ಬಹಳ ಹೈ ಆಗಿರುತ್ತೆ. Because paper T E T one ಮತ್ತು ಪೇಪರ್ ಟೂ ಕ್ಲಿಯರ್ ಮಾಡಿ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ವೇಟ್ ಮಾಡ್ತಾ ಇದ್ದಾರೆ. ಈಗ ಎಚ್ ಎಸ್ ಟಿ ಆರ್ಗೆ ಟಿ ಇ ಟಿ ಇನ್ನೂ ಕೂಡ ಆಗಿಲ್ಲ. ಹಾಗಿದ್ದಲ್ಲಿ ಬಿ ಎಡ್ ಡಿಗ್ರಿ ಯಾರೆಲ್ಲ ಕ್ಯಾಂಡಿಡೇಟ್ಸ್ಗಳು ಕಂಪ್ಲೀಟ್ ಮಾಡಿರ್ತಾರೆ, ಅಪ್ಲೈ ಮಾಡ್ತಾರೆ. ಈಗ ಪಿ ಜಿ ಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ಕೂಡ ಬಹಳಷ್ಟು ವೀಕ್ಷ ಶಿಕ್ಷಕ ಆಕಾಂಕ್ಷಿಗಳು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದರು. ಸೊ ಯಾವ ರೂಲ್ಸ್ ಪ್ರಕಾರ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅದು ಇಂಪಾರ್ಟೆಂಟ್ ಆಗಿದೆ. So C and R rules ಏನಿದೆ, ಸೊ ಯಾವ ಸಿ ಆ್ಯಂಡ್ ಆರ್ ರೂಲ್ ಬಳಸಿಕೊಂಡು ಸೊ ಲಾಸ್ಟ್ ಟೈಮ್ ಏನು ರಿಕ್ರೂಟ್ಮೆಂಟ್ ಮಾಡಿದ್ದಾರೆ ಅದರಲ್ಲಿ H S T R recruitment ಏನಾಗಿದೆ ಲಾಸ್ಟ್ ಟೈಮ್, ಆ ಸಿ ಆ್ಯಂಡ್ ಆರ್ ರೂಲ್ ಪ್ರಕಾರ ರಿಕ್ರೂಟ್ಮೆಂಟ್ ಮಾಡಿದರೆ ಎಚ್ ಎಸ್ ಟಿ ಆರ್ಗೆ ಟಿ ಇ ಟಿ ಅಥವಾ ಪಿ ಜಿ ಇನ್ನೂ ಕೂಡ ಬೇಕಾಗಿಲ್ಲ. ಹಾಗಿದ್ದಲ್ಲಿ ಈಗ ಕಾಂಪಿಟೇಷನ್ ಲೆವೆಲ್ ಕೂಡ ಬಹಳ ಹೈ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಪ್ರಿಪ್ರೇಷನನ್ನು ನೀವು ಕಂಟಿನ್ಯೂ ಆಗಿಡಿ. ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.